यहाँ करते अभी यहाँ।
ಸೆಕ್ಷನ್ ನೋಡ್ಕೊ.
ಹ್ಞೂ.
ಈಗ ತೀರಾ ಹೈಟ್ ಅಲ್ಲ, ಒಂದು ಮೀಡಿಯಮ್ ಕಟ್ ಮಾಡ್ಬೇಕು ಇಲ್ಲಿಂದ.
बेबी कटिंग।
आंटी का है।
ಇಷ್ಟೇ ಸಾಕು.
ಹ್ಞೂ, ಈ ಜಾಗದಿಂದ, ಈ ಪೊಸಿಷನಿಂದ ಇಲ್ಲಿವರೆಗೂ.
ಹಾಂ, ಏನಾಗೈತೆ ನಿನ್ನಿಂದ? ಈಗ ರೌಂಡ್ ಬೇಬಿ ಕಟ್ ಸೀದಾ ಬಿಟ್ಟು.
ಹ್ಞೂ.
सीधा पेट मार।
ಇಲ್ಲಿಂದ ತೊಗೊಳೋದಲ್ರಿ ಹಂಗೆ.
ಈಗ ಕಿವಿ ಮೇಲೆ ಅವ್ರಿಗೆ.
ಕಿವಿ ಮೇಲೆ ಬೇಕಂತ ಅವ್ರಿಗೆ, ಅವ್ರನ್ನ ಕೇಳ್ಕೊಳ್ಳೋದು ಫಸ್ಟ್.
ಸಣ್ಣಕ್ಕೆ ಮಾಡೋಣಲ್ಲ.
ಹ್ಞೂ.
ಒಂದು ಬೆರಳು ಹಿಂಗಿರ್ಬೇಕ್ರಿ.
ಹ್ಞೂ.
ಮಕ್ಕಳೆಲ್ಲ ಒದ್ದಾಡ್ತಾವೆ, ಕಿವಿ ಕಟ್ಟಾಗ್ತಿರ್ತಾವೆ.
ಹೌದು.
ರೌಂಡ್ ಶೇಪ್ನ್ಯಾಗ ಕಟ್ ಮಾಡ್ಬೇಕು.
ಹ್ಞೂ.
ಪಾಪ.
ಹಂಗೆ ಸ್ವಲ್ಪ ಡೌನ್ ಬರ್ತೈತಿ.
ಹ್ಞೂ, ಫಸ್ಟ್ ಈಗ ಮೆಜರ್ಮೆಂಟಿಗೆ ಇಷ್ಟು ತಕ್ಕೊಳ್ಳೋದು.
ಹ್ಞೂ.
ಒಳಗೆ ಬೆರಳು ಐತ್ರಿ.
ಹ್ಞೂ.
ಈಗ ಹಿಂದೆ ಹಾಕಿದ್ವಲ್ಲ, ಮುಂದೆ ತಗೊಳ್ಳೋದು.
ಹ್ಞೂ. ಮತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದು ಕರೆಕ್ಟ್ ಮಾಡ್ಕೇವು. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದು ಮತ್ತೆ ಕರೆಕ್ಟ್ ಮಾಡ್ಕೊಳ್ಳೋದು.
ಏರುಪೇರಾಗಿರ್ತಾವೆ, ಹಿಂದೆ ಹೋಗಿರ್ತಾವಲ್ಲ.
ಸ್ವಲ್ಪ ಏರುಪೇರು ಆಗಿರ್ತೈತಿ.
अब अच्छे दिया वाला।
ಇದು ಹಿಂಗೆ ಬರಬಾರ್ದ್ರಿ, ಹಿಂಗೆ ಬರಬಾರ್ದು ಮ್ಯಾಲೆ. ಇಲ್ಲಿ ಹಿಂಗೆ ಹಿಂಗೆ ರೌಂಡ್ ಬಂದು ಹಿಂಗೆ ಹೋಗ್ಬೇಕು. ಇಲ್ಲಿಂದನೇ ಹಿಂಗೆ ರೌಂಡ್ ಕೊಡ್ಬಾರ್ದು ಮ್ಯಾಲೆ, ಅಸಹ್ಯ.
ಈಗ ಇಲ್ಲಿ ಐತಲ್ಲ, ಇಲ್ಲಿಂದ.
ಇಲ್ಲಿಂದ ಡೌನ್ ತಗೊಂಡು.
ಡೌನ್ ತಗೋಬೇಕು.
ಹ್ಞೂ, ಕಿವಿ ಹಿಡ್ಕೋಬೇಕು ಈ ಥರ. ಕಟಿಂಗ್ ಮಾಡುವಾಗ ಕಚ್ ಕಚ್ ಬೀಳಬಾರ್ದು.
ಹ್ಞೂ.
ಬರಲಿಲ್ಲ ಅಂದ್ರೆ ಒಂದು ಲೇಯರ್ ಹಿಂಗೆ ತಕ್ಕೋಬೇಕು ಫಸ್ಟ್ ಶೇಪಿಗೆ. ಮಾಡ್ತಾನೆ ಕೈ ಹೊಳಸ್ಬೇಕು. ನೋಡಿ, ಇಲ್ಲಿ ರೌಂಡ್ ಬಂತು.
ಹೌದು, ರೌಂಡ್ ಬಂತು.
पापा
ಕೆಳಗಡೆ ಇಳಿತಾ ಹೋಗ್ಬೇಕು.
ಯಾರ ಬಿಲ್ ಒರೆಸ್ಬೇಡ. ಒಂದು ಲೇಯರ್ ತಕ್ಕೊಂಡೆ, ಕೂದಲು ದಪ್ಪದಾವಲ್ಲ. ಒಂದು ಲೇಯರ್.
ಎಲ್ಲ ತಗೊಳಕ್ ಬರಂಗಿಲ್ಲ.
ಬರಲ್ರಿ, ಹಿಂದೆ ಮುಂದೆ ಆಗ್ತೈತಿ. ಈ ಥರ ಬರುತ್ತೆ.
ಹ್ಞೂ, ಕರೆಕ್ಟ್ ಬಂದೈತೆ ತಗೋರಿ. ಆಮೇಲೆ ಬೇಕಾದ್ರೆ ಟ್ರಿಮ್ ಮಾಡಿರತ್ತಲ್ರಿ. ಹ್ಞೂ.
ಟ್ರಿಮ್ ಮಾಡಬೇಕು, ಕ್ಲೀನ್ ಆಗ್ಬೇಕಲ್ಲ. ಕೂದಲು ತುಂಬ ದಪ್ಪದಾವ. ಬಾಚನ್ಕಿ ಕೆಳಗಿಡೋದು ಮಾಡೋದು ಮಾಡಬಾರ್ದು ರೀ. ಎರಡು ಕೆಲಸ ಮಾಡ್ಬೇಕು ಕೈ.
मेरे को ना दोनों टाइम।
ಕೂದಲು ಹಸಿ ಇರ್ಬೇಕು. ಚುಪ್ ಐತ್ಮಾ. ಇದು ಚೌಕ್ ಹಿಂಗೆ ಬಂದು ಹಿಂಗೆ ಇಳಿಬಾರ್ದು, ರೌಂಡ್ ಇರಬೇಕು.
ಹ್ಞೂ, ಕಿವಿ ಹತ್ರ ರೌಂಡ್ ಇರ್ಬೇಕು. ಹಿಂಗೆ ಬಂದು ಹಿಂಗೆ ಡೌನಿಗೆ ಬರ್ಬೇಕು, ಹೌದಲ್ರಿ? ಹ್ಞೂ.
ಅಲ್ಲೇನಿಲ್ಲ ಬಿಡಕ್ಕ, ಬರ್ತಾ ಮತ್ತಾನ ಅವಳು.
ಯಾರೋ ಇದು ವ್ಯಾಕ್ಸಿಗೆ ಬರೋದಾರ ಅಂತ ಹೇಳಿ ಬರ್ತಾರನ ಈಗ.
ಬಂದಿಲ್ಲ ಇನ್ನು, ಫೋನ್ ಹಚ್ತೀನಿ.
ನಾನು ಎಷ್ಟು ಬೇಗ ಬೇಗ ಕೆಲಸ ಮಾಡ್ಕೊಂಬಂದೆ, ಆದ್ರೂ 10:30 ಆಯ್ತು ನೋಡ್ರಿ.
ಬರ್ತಿದ್ರೇನ್ ನೀವು?
ಇಲ್ಲಪ್ಪ.
ಮತ್ತೆ ಓಡ್ಸೋ ಚಲೋ ನಿಮ್ಮನ್ನ.
ಹ್ಞೂ, ಪಟ ಪಟ ಮಾಡ್ಕೊಂಡೆ ಎಲ್ಲ ಕೆಲಸನೂ.
ನಾ ಇದ್ದಿದ್ದೆ ಲೇಟ್ ಇವತ್ತು.
ನಾನು 7 ಗಂಟೆಗೆ ಎದ್ದೆ, 5 ಗಂಟೆಗೆ ಎದ್ದೆ. ಇನ್ನೂ ಟೈಮ್ ಆಗಿಲ್ಲ ತಡೀತು ಮಕ್ಕಂಡೆ, 7 ಗಂಟೆ ಆಯ್ತು.
ಏ. ಚಲ್ಲಿದ್ಲ ಅಲ್ಲಿ ಕೋಲ್ ಐತೆ ತಡ್ರಿ, ನೆಲ ಒರ್ಸೋ ಕೋಲ್ ಐತಕ್ಕ ಅಲ್ಲಿ ಮುಂದೆ ಬೆಡ್ ಮೇಲೆ. ಆದಷ್ಟು ಕಿವಿ ಹುಷಾರು. ನೋಡಿ, ರೌಂಡ್ ಬಂತ. ಇನ್ನೊಂದು ಸೂರಿ ರಕ್ತ ತಕ್ಕೊಂಡು ನನ್ನ ಕೈ ಸೀರಾಕತ್ತ.
ಆ? ನೀವು ಯಾವಾಗ ತಕೊಂಡ್ರ ರಕ್ತ? ನಿನ್ನೆ? ಯಾಕೆ, ಎದ್ರ ಸಲುವಾಗಿ? ಚೆಕ್ ಮಾಡಸಕ?
ಆರ್ನ ಇಟ್ಟಿ.
ಇದೇನ್ರಿ ಇದು?
Trimmer machine.
ಹಾಂ, ಅಲ್ಲ, ಆಯ್ತು.
ಶೆಲ್.
ಏನ ಶೆಲ್ ಆಗ್ತದೆ? ಹಾಂ ಹಾಂ.
ಕರೀರಿ ನಿಮ್ಮ ಪಾಪ.
ಅದು ಒಂದು ಕಡೆ ನಿಂತ್ಕಾವಲ್ದು.
ಹಿಂಗೆ ಶೇಪ್ ತೊಗೋಬೇಕು. ಆಮೇಲೆ ನೀವು ಹೆಂಗಾರ ತಗೊಳ್ರಿ. ಕರೆಕ್ಟಾಗಿ ಒಂದು ಶೇಪ್ ಬರ್ಬೇಕು ನಮಗೆ. ಅರ್ಜೆಂಟ್ ಮಾಡಬೇಡ್ರಿ, ನಿಧಾನ.
मेरे को देखो वहाँ।
10 रुपये नया पाव
ಏನು ಒಂದು ಕಡೆ ನಿಂತ್ಕೊವಲ್ಲ ನೋಡೋದು.
ಸ್ಕಿನ್ ಹಿಂಗೆ ಜಗ್ಗಿ ಹಿಡಿಬೇಕಕ್ಕ, ಎಳೆದು ಹಿಡಿಬೇಕು.
ಎಳ್ದು ಹಿಡಿಬೇಕು.
ಇದು ಒಂದೊಂದು ಟೈಮ್ ಕಿವಿ ಹತ್ತತಿ ಮಷಿನ್, ಆದಷ್ಟು ಹುಷಾರ್ರಿ. ಶಾರ್ಪ್ ಐತಿ ಇದು. ಎಲ್ಲ ತೆಗ್ದಾದ್ಮೇಲೆ ಉಲ್ಟಾ.
ಹ್ಞೂ.
ಏ ಸೂಜಿ ಮಾಡೋದ.
ಅಂದ್ರೆ ಉಲ್ಟಾ ಮಾಡಿದ್ರೆ ಇದ್ದಿದ್ದು ಸಣ್ಣ ಸಣ್ಣವು ಎಲ್ಲ ಬರ್ತಾವೆ.
ಸಣ್ಣ ಸಣ್ಣ ಹೋಗ್ತಾವ್ರಿ. ಮೊದ್ಲ ಶೇಪಿಗೆ ಉಲ್ಟಾ ಮಾಡಿದ್ವಿ, ಈಗ ಸ್ಟ್ರೈಟ್ ಆತು ಈಗ.
ಹ್ಞೂ. ಹ್ಞೂ. ಚೆನ್ನಾಗಿ ಬಂತು ರೌಂಡಾಗಿ, ರೌಂಡ್ ಶೇಪ್.
ಚುಪ್ಪ ಐತ್ಮಾ.
ये पपी टिक्के।
ಕಾಲು ಕಟ್ ಹಾಕ್ರಿ. ಈಗ ಡ್ರೈ ಮಾಡೋಣ, ಆಮೇಲೆ ಉಳಿದಿದ್ದು ಕಟ್ ಮಾಡೋಣ.
ಹ್ಞೂ.
ಸಣ್ಣ ಮಕ್ಕಳಿಗೆ ಈ ಥರ ಕೋಂಬ್ ಯೂಸ್ ಮಾಡಬೇಕು.
ಹ್ಞೂ. ಯಾರು?
ಹಾಲು ಕುಡಿಸ್ತೀರಾ? ಇದು ಕೂದ ಆರ್ಸ ಸೆಟ್ಟಿಂಗ್ ಮಾಡೋ ಮುಂದೆ ಕ್ಯಾಪ್ ಹಾಕ್ಬೇಕು, ಆರ್ಸ ಮುಂದೆ ಹಾಕಂಗಿಲ್ಲ ಇಲ್ಲಿ.
ಓ.
हाँ।
ಈಗ ಹೆಚ್ಚು ಕಡಿಮೆ ಆಗಿದ್ದೆ.
ಹ್ಞೂ, ಇವಾಗ ಮತ್ತೊಂದು ಸರಿ ಕರೆಕ್ಟ್ ಮಾಡ್ಕೋಬೇಕು.
ಹಿಂಗೆ ಬಂದಿರ್ತಾವು.
ಹ್ಞೂ.
ನೋಡಿಲ್ಲ, ಏರುಪೇರು ಬಂದಾವ.
ಏರುಪೇರು ಬಂದೈತಿ.
ಹಸಿ ಕೂದಲಿದ್ವಲ್ಲ, ಗೊತ್ತಾಗಲಿಲ್ಲ. ಈಗ ಡ್ರೈ ಮಾಡಿದ್ವಿ. ಶೇಪ್ ಕಚ್ ಕಚ್ ಬೀಳಬಾರ್ದು, ಒಂದೇ ಸಮ ಕಾಣಬೇಕು. ಈಗ ನೈಸ ಬಂತಲ್ಲ?
ನೈಸಾಗಿ ಬಂತು.
ಅಂಕ ಮುಚ್ಚ. ಕ್ಲಿಪ್ ಐತ್ರಿ, ಹಾಕ್ಲ? ಅದ್ರಾಗ ಯಾವ್ದು ಬೇಕ್ರಿ ಮೇಲ್ಗ?
ಆಯ್ತಲ್ಲ?
ಅಲ್ಲಿ ಹಾಂ.